ನಮಸ್ಕಾರ, nakshatra nadi ವಿಶೇಷ ನೇರ ಪ್ರಸಾರ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಧನುಶ್ರೀ. ಜ್ಯೋತಿಷ್ಯ ಶಾಸ್ತ್ರ, ಸಂಖ್ಯಾಶಾಸ್ತ್ರ, ಭೂತಕಾಲ, ಭವಿಷ್ಯತ್, ವರ್ತಮಾನ ಕಾಲ ಇದೆಲ್ಲದರ ಬಗ್ಗೆ ನಿಖರವಾದ ಮಾಹಿತಿಯನ್ನು ನೀಡುವಂತಹ pandit dinesh guruji ಅವರು ಇವತ್ತು ನಮ್ಮ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ ಇದ್ದಾರೆ. ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡೋಣ. ಗುರುಜಿ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಜ್ಞಾನಾನಂದಮಯಂ ದೇವಂ ನಿರ್ಮಲ ಸ್ಫಟಿಕಾಕೃತಿಂ ಆಧಾರಾಂ ಸರ್ವವಿದ್ಯಾನಾಂ ಹಯಗ್ರೀವಮುಪಾಸ್ಮಹೆ. ಓಂ ನಮಃ ಶಿವಾಯ, ಶಿವಾಯ ನಮಃ. ಓಂ ಓಂ ನಮೋ ಭಗವತೆ ವಾಸುದೇವಾಯ. ಓಂ ನಮೋ ನಾರಾಯಣಾಯ. ನಮಸ್ಕಾರ.
ಇನ್ನು ಈಗಾಗಲೇ ವೀಕ್ಷಕರೇ ನಾವು ಹೇಳಿದ್ವಿ ಗುರುಜಿ ಅವರಿಂದ ಕ್ಲಾಸಸ್ ಶುರು ಆಗ್ತಾ ಇದೆ ಅಂತ ಹೇಳಿ. ಆಗಸ್ಟ್ ಹನ್ನೊಂದನೇ ತಾರೀಕಿಂದ ಕ್ಲಾಸಸ್ ಶುರು ಆಗ್ತಿದೆ. ಹದಿನೈದು ದಿನದಲ್ಲಿ ನೀವು ಜ್ಯೋತಿಷ್ಯವನ್ನ ಕಲಿಬೋದು. ಇನ್ನು ಈ ಬಗ್ಗೆ ನೀವು ಕ್ಲಾಸಸ್ ಅಲ್ಲಿ ಏನೆಲ್ಲ ಕಲಿಬೋದು ಅನ್ನೋದ್ರ ಬಗ್ಗೆ ಒಂದು ದಿನ ನಿಮಗೆ ಒಂದು ಫ್ರೀ ಕ್ಲಾಸಸ್ ತರ ಮಾಡಿ ಆ ಹದಿನೈದು ದಿನದಲ್ಲಿ ಜ್ಯೋತಿಷ್ಯದಲ್ಲಿ ನೀವು ಏನೆಲ್ಲ ಕಲಿಬೋದು ಅನ್ನೋದನ್ನ ಆ ಒಂದು ದಿವಸದಲ್ಲಿ ಹೇಳ್ತೀವಿ ಅಂತ ಹೇಳಿದ್ವಿ. ಅದು ಯಾವತ್ತು ಅನ್ನೋದು ಇವತ್ತು ಹೇಳ್ತಾ ಇದ್ದೀವಿ. ಇದೇ ಶನಿವಾರ ಹನ್ನೆರಡನೇ ತಾರೀಕು, ಜುಲೈ ಹನ್ನೆರಡನೇ ತಾರೀಕು ಶನಿವಾರ ನಿಮಗೆ ಆ ಫ್ರೀ ಕ್ಲಾಸಸ್ ಇರುತ್ತೆ. ಆ ಕ್ಲಾಸಸ್ಗೆ ನೀವು ಅಟೆಂಡ್ ಆಗಿ ಈ ಹದಿನೈದು ದಿನದಲ್ಲಿ ನೀವು ಏನೆಲ್ಲ ಕಲಿಬೋದು ಅನ್ನೋದ್ರ ಬಗ್ಗೆ ಅವತ್ತು ನಿಮಗೆ ಹೇಳ್ತಾರೆ. ಸ್ವತಃ ಗುರುಜಿ ಅವರೇ ಆ ಕ್ಲಾಸಸ್ನ ತಗೊಳ್ತಾರೆ. ನಿಮಗೆ ನೀವು ಅವ ಅವತ್ತಿನ ದಿನದಲ್ಲಿ ಏನೆಲ್ಲ ಕಲಿಬೋದು ಅನ್ನೋದು ಗೊತ್ತಾಗುತ್ತೆ. ಹಾಗಾಗಿ ನಮ್ಮ ಸ್ಕ್ರೀನ್ ಮೇಲೆ ಕಾಣ್ತಾ ಇರೋ ನಂಬರ್ಗೆ ನೀವು ಕರೆ ಮಾಡಿ ಅಥವಾ ನೋಂದಾಯಿಸ್ಕೊಳ್ಳಿ ಆ ಸ್ಕ್ರೀನ್ ಮೇಲೆ ಕಾಣ್ತಾ ಇರೋ ನಂಬರ್ಗೆ. ಇನ್ನು ಈ ಬಗ್ಗೆ ಹೆಚ್ಚಿನದಾಗಿ ಗುರುಜಿ ಅವರಿಂದಾನೇ ಕೇಳೋಣ. ಗುರುಜಿ, ಶನಿವಾರ ಕ್ಲಾಸಸ್ ಅಂದ್ರೆ ಹಾ
ನೋಡಿ, ಭಾಳಷ್ಟು ಜನ jyotishya ಕೇಳಬೇಕು ಅಂತ ಓಡೋಗ್ತೀರಾ.
ಹ್ಮ್
ಮದುವೆ ವಿಚಾರ ಇರ್ಬೋದು, ನಿಮ್ಮ ಮನೆ ಕಟ್ಟೋ ವಿಚಾರ ಇರ್ಬೋದು. ನೀವು ಸಾಮಾನ್ಯವಾಗಿ ಇನ್ನೊಬ್ಬರ ಹತ್ರ ಹೋಗಿ ಕೇಳೋ ಅಂಥ ಒಂದು ಪ್ರಮೇಯ. ಮತ್ತು ಐವತ್ತು ರೂಪಾಯಲ್ಲಿ ನಮ್ಮ ಜೀವನನ ಹರಾಜು ಮಾಡ್ಕೋತೀವಿ. ಐವತ್ತು ರೂಪಾಯಿ, ನೂರು ರೂಪಾಯಿ ಖಂಡಿತ ಹೇಳ್ತಾ ಇದ್ದೀನಿ ಎಲ್ಲ ವೀಕ್ಷಕರಿಗೂ, ನಮ್ಮ ಜೀವನ ನಾವು ಹರಾಜು ಮಾಡ್ಕೋತಾ ಇದ್ದೀವಿ ಐವತ್ತು ರೂಪಾಯಿ ನೂರು ರೂಪಾಯಿಗೆ ಹೋಗಿ ಕೇಳಿಕೊಂಡು. jyotishya ಕೇಳದೇ ಇರೋರಿಗೆ ಪ್ರಾಬ್ಲಮ್ ಇಲ್ಲ, ಅವ್ರು ಯಾರ ಹತ್ರನೂ ಕೇಳಲ್ಲ. ಹಣೆ ಬರ ಇದ್ದಂಗೆ ಇರಲಿ, ನಾವು ಕಷ್ಟಪಡ್ತೀವಿ ಸರ್, ಇವೆಲ್ಲ jyotishya ನಂಬಲ್ಲ, ನಾವು ಕಷ್ಟಪಡ್ತೀವಿ ಅಂತ ಹೇಳ್ತೀರ. ಅವ್ರಿಗೂ ನಿಮ್ಗೆ ಆನ್ಸರ್ ನಾಳೆ ಕೊಡ್ತೀನಿ. ಕಷ್ಟಪಡ್ತೀವಿ ನಾವು ಅದೆಲ್ಲ ನಂಬಲ್ಲ ಅನ್ನೋರಿಗೆ ನಿಮಗೊಂದು ಒಂದು ಆನ್ಸರ್ ನನ್ನ ಹತ್ರ ಸಾಲಿಡ್ ಆಗಿರೋ ಆನ್ಸರ್ ಇದೆ, ಅದು ಅವ್ರಿಗೆ ಸಪ್ರೇಟಾಗಿ ಕೊಡೋಣ.
ಹ್ಮ್
ಸದ್ಯಕ್ಕೆ jyotishya ನಂಬ ನಂಬಿರೋರಿಗೆ ನಂಬಿಕೆ ಉಳಿಸ್ಕೋಬೇಕು ಅಂತಂದರೆ ಫಸ್ಟ್ ನೀವು ಜ್ಯೋತಿಷ್ಯನ ನೀವಾಗೆ ನೀವೇ ತಿಳ್ಕೊಳ್ಳಿ. ಹತ್ತು ವರ್ಷ ಕಲಿಬೇಕು, ಇಪ್ಪತ್ತು ವರ್ಷ ಕಲಿಬೇಕು, ಅದು ನಮ್ಮ ತಲೆಗೆ ಹೋಗುತ್ತೋ ಇಲ್ವೋ ಅನ್ನೋದು ಭ್ರಮೆ. ಸುದೀಪ್ ಅವ್ರು ಯಾವುದೋ ಒಂದು ಮೂವಿಲಿ ಹೇಳಿದ್ರಲ್ಲ, ಭ್ರಮೆ. ನೀವೆಲ್ಲ ಭ್ರಮೆಲಿದ್ದೀರ.
ಹೌದು.
ಇವತ್ತು ಯಾಕೆ jyotishya ಶಾಸ್ತ್ರನ ನಂಬ್ತಾ ಇಲ್ಲ ಅಂತಂದರೆ, ಒಂದು ಹತ್ತು ವರ್ಷ ಬೇಕು ಅಂತ ಹೇಳ್ತಕ್ಕಂಥ ಮೂಢನಂಬಿಕೆ ಅಥವಾ ಭ್ರಮೆ.
ನಮಗೆ ತಲೆಗೆ ಹೋಗಲ್ಲ ಅಂತಕ್ಕಂಥ ವಿಚಾರದಲ್ಲಿ ಮೂಢನಂಬಿಕೆ ಅಥವಾ ಭ್ರಮೆ. ಇವತ್ತು ನಮ್ಮ ತಮ್ಮನೇಲೂ ಭ್ರಮೆ ಅಂತ ಹಾಕಬೇಕು. ಹಾಗೆ jyotishya ಸುಳ್ಳು, ಅದೆಲ್ಲ ವರ್ಕೌಟ್ ಆಗಲ್ಲ ಅಂತ ಹೇಳ್ತಕ್ಕಂಥದ್ದು ನೀವು ಕಲ್ತಿಲ್ಲ, ಅದಕ್ಕೆ ಅದನ್ನು ಹೇಳ್ತಾ ಇದ್ದೀರಾ. ಕಲ್ತ್ಬಿಟ್ಟು ನಮ್ಮ ಹತ್ರ ಬಂದು ಡಿಬೇಟ್ ಮಾಡಿ, ಇಲ್ಲೇ ನಿಮ್ಗೊಂದು ಸೀಟ್ ಹಾಕ್ತೀವಿ, ಇಲ್ಲೇ ಮೈದಲ್ಲೊಂದು ಚೇರ್ ಹಾಕ್ತೀವಿ, ನೀವು ಕಲ್ತಾದ ಮೇಲೆ ಅದು ಸುಳ್ಳು ಅಂತ ಪ್ರೂವ್ ಮಾಡಿ ನೋಡೋಣ. ಪ್ರತಿಯೊಂದು ಭಾಗದಲ್ಲೂ ಗ್ರಹಗಳ ಪ್ರಭಾವ, the effect of the planets hundred percent ಇದೆ. ನಾವು ಇಲ್ಲಿ ಬಂದಿರೋದೆಲ್ಲ ಬಾಡಿಗೆದಾರರು, ನಾವು we are not owners. ಓ, ನಿಮ್ಮದು ಸ್ವಂತ ಮನೆನಾ? ಸುಮ್ಮನೆ ಪೇಪರ್ ಮೇಲೆ ಸ್ವಂತ ಮನೆ. ಆ ಯಪ್ಪ ಹೋದ್ಮೇಲೆ ಅದು ಯಾರ ಮನೆ?
ಹೌದು.
ಇನ್ನೊಬ್ಬರ ಮನೆ ಆಗುತ್ತಲ್ವಾ? ಈಗ ನಾನಿರ್ತಕ್ಕಂಥ ಸ್ವಂತ ಮನೆ ಭಾಳ ಹಿಂದೆ ಯಾರ್ದಾಗಿತ್ತು? ಇನ್ನೊಬ್ರದ್ದು ಯಾರ್ದೋ ಆಗಿತ್ತು. ಇವಾಗ ನಂದು ಸ್ವಂತ ಪೇಪರಲ್ಲಿದೆ, ಭೂಮಿ ಮೇಲೆ ಏನು ಬರ್ದಿಲ್ಲ. ಪಂಡಿತ್ ದಿನೇಶ್ ಗುರೂಜಿಯವರ ಭೂಮಿ ಅಂತ ಭೂಮಿ ಮೇಲೆ ಏನು ಬರ್ದಿಲ್ಲ, ದೇವರು ಬರ್ದಿಲ್ಲ. ಅದು ನೀನು ಇರೋವರೆಗೂ ನಿಂದೆಯ ಅಷ್ಟೇ, ನೀನು ಹೋದ ಮೇಲೆ ಅದು ಯಾರ್ದೋ, ತಲೆ ಕೆಡಿಸ್ಕೊಬೇಡ. ಇರೋವರೆಗೂ ಸುಮ್ಮನೆ ಪೇಪರ್ಸು, ಅದಕ್ಕೆ ಕಷ್ಟಪಟ್ಟದಕ್ಕೆ ಒಂದು ನಮ್ಮದು ಅಂತ ಮಾಡ್ಕೊಂಡಿರ್ತೀವಿ. ಅದು ಏನಕ್ಕೆ ನಮ್ಮದು ಅಂತ ಮಾಡ್ಕೊಂಡಿರ್ತೀವಿ ಅಂದರೆ ನಮ್ಮ ಮಕ್ಳಿಗೆ ಹೋಗಲಿ ಅಂತ ಅಷ್ಟೇ ಅಲ್ವಾ?
ಹ್ಮ್ ಹ್ಮ್
ಅದು ವ್ಯಾಮೋಹ. ಮನೆ ಮಾಡ್ಕೊಳ್ಳೋದು, ನನ್ನ ಹೆಸರು ಒಂದು ಮನೆ ಕಟ್ಟೋದು, ಅವೆಲ್ಲ ವ್ಯಾಮೋಹ. ಅದು ಇದೆಯಾ ಅಂತ ತಿಳ್ಕೊಳ್ಳೋಕ್ಕೂ ಜ್ಯೋತಿಷದಲ್ಲಿ ಮಾರ್ಗ ಇದೆ, ಖಂಡಿತ ಮಾರ್ಗ ಇದೆ. ಪೂಜೆ ಪುನಸ್ಕಾರದಿಂದ ಮನೆ ಆಗ್ತಾ ಇಲ್ಲ, ಪೂಜೆ ಮಾಡಿದ ತಕ್ಷಣ ಮನೆ ಬರುತ್ತೆ ಅಂತಕ್ಕಂಥ ಗೊಡ್ಡು ಸಂಪ್ರದಾಯದಲ್ಲಿ ಇರಬಾರ್ದು. ಜೀವನದಲ್ಲಿ ಭಗವಂತ ಕಷ್ಟಗಳನ್ನು ಹಂಡ್ರೆಡ್ ಪರ್ಸೆಂಟು ನಿಭಾಯ ಇದು ಪರಿಹಾರ ಮಾಡಲ್ಲ. ಈಗ ನಾವು ಭಗವಂತ ಹತ್ರ ಹೋದರೆ ಅವನ ಉದ್ದೇಶ ಏನು? ಅವನ ಉದ್ದೇಶ ಮುಕ್ತಿ. ಮಾನವನಾಗಿ ಹುಟ್ಟ ಮೇಲೆ ಈಗ ಮತ್ತೆ ಹಳೆಯ ಶಾಸ್ತ್ರ ಮತ್ತು ಧರ್ಮಗ್ರಂಥಗಳು ಅಥವಾ ನಮ್ಮ ಈ ಮಠಾಧೀಶ್ವರರು, ಅಂದರೆ ಒರಿಜಿನಲ್ ಮಠಾಧೀಶ್ವರರು ಹೇಳೋದೇನು, ಮುಕ್ತಿ ಹೊಂದಿ ಬೇಗ ಶೀಘ್ರವಾಗಿ. ರಾಘವೇಂದ್ರ ಸ್ವಾಮಿಗಳಾಗಿರ್ಬೋದು, ಕನಕದಾಸರಾಗಿರ್ಬೋದು, ಪುರಂದರದಾಸರಾಗಿರ್ಬೋದು, ಯಾರೇ ಸಂತರಾಗಿರ್ಬೋದು, ಹಿಮಾಲಯದಲ್ಲಿರ್ತಕ್ಕಂಥ ತಪಸ್ವಿಗಳಿಗೆ ಅವ್ರದ್ದೆಲ್ಲ ಏನು ಹೇಳ್ತಾರೆ ಕೊನೆಗೆ ನಮಗೆ? ಬೇಗ ಮುಕ್ತಿ ಹೊಂದಿ. ಬೇಗ ಮುಕ್ತಿ ಹೊಂದಕ್ಕೆ ಏನಾಗಬೇಕು? ನಮ್ಮ ಪಾಪಗಳು ಕ್ಲಿಯರ್ ಆಗಬೇಕು ಬೇಗ. ಸೊ ನಮ್ಮ ಪಾಪಗಳು ಕ್ಲಿಯರ್ ಮಾಡಬೇಕು ಅಂದರೆ ನಾವು ದೇವ್ರ ಹತ್ರ ಹೋಗ್ತಾ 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 ನಮಗೇನು ಪಾಪಗಳು ಕ್ಲಿಯರ್ ಆಗೋಕ್ಕೆ ಕಷ್ಟಗಳೇ ಬೇಗ ಬೇಗ ಜಾಸ್ತಿ ಕೊಡ್ತಾರೆ ಅಲ್ವಾ?
ಹ್ಮ್
ಎರಡು ಎರಡು ಚಾಯ್ಸ್ ಇದೆ, ಎಂಜಾಯ್ ಮಾಡು, ಮುಂದಿನ ಜನ್ಮಕ್ಕಿಟ್ಕೋ, ಅಥವಾ ಎಲ್ಲ ಕಷ್ಟಪಟ್ಕೋ, ಈ ಜನ್ಮದಲ್ಲಿ ಮುಗಿಸ್ಕೋ. ಎರಡು ಎರಡೇ ಚಾಯ್ಸು. ಏನು ಮಾಡ್ತೀಯಾ? ಏನು ಮಾಡೋದು? ಬೇಡ ಸರ್, ಈಗ ಈ ಈ ಜನ್ಮದಲ್ಲಿ ಎಂಜಾಯ್ಮೆಂಟ್ ಕೊಟ್ಬಿಡಿ ಸರ್ ನನಗೆ, ನನಗೆಲ್ಲ ಓಡಾಡಬೇಕು, ಕಿಟಿ ಪಾರ್ಟಿಗೆ ಹೋಗ್ಬೇಕು, ಮಾಲ್ಗೆ ಹೋಗ್ಬೇಕು, ಎಲ್ಲ ಡ್ರೆಸ್ ಹಾಕಬೇಕು, ಬೇಕಾದ್ರೆ ಕಷ್ಟ ಎಲ್ಲ ಮುಂದಿನ ಜನ್ಮ ಕೊಡಿ ಸರ್.
ಹಾ
ಆ ಥರ ಆಪ್ಷನ್ಗೆ ಒಂದೇ ಉದಾಹರಣೆ, ನಿಮ್ಮ ದಶಾಭುಕ್ತಿಲಿ ಸ್ವಲ್ಪ ಅಪ್ ಆ್ಯಂಡ್ ಡೌನ್ ಇರುತ್ತೆ. ದಶಾಭುಕ್ತಿಲಿ ಸ್ವಲ್ಪ ಮೇಲು ಸ್ವಲ್ಪ ಕೀಳು. ಇದನ್ನು ಭಗವಂತ ಪ್ಲ್ಯಾನ್ ಮಾಡಿರೋದು ನಮಗೆ. ನಿನ್ನ ಮುಕ್ತಿ ಹೊಂದಬೇಕು ಅಂತ ನಿಮಗೆ ಕಷ್ಟ ಕೊಡಲಿಲ್ಲ, ಅರ್ಥ ಮಾಡ್ಕೊಳ್ಳಿ. ಅಥವಾ ನೀನು ಎಲ್ಲ ಚೆನ್ನಾಗಿದೆಯಾ ಅಂತ ಹೇಳ್ಬಿಟ್ಟು ಸುಖ ಕೊಟ್ಟಿಲ್ಲ. ಮುಕ್ತಿ ಹೊಂದಬೇಕು, ಒಂದೇ ಸತಿ ನೀನು ಕಷ್ಟ ಕೊಡೋದು ಬೇಡ. ಸ್ವಲ್ಪ ಕಷ್ಟ ಸ್ವಲ್ಪ ಸುಖ, ಸ್ವಲ್ಪ ಬೇವು ಸ್ವಲ್ಪ ಬೆಲ್ಲ, ಇದನ್ನೇ ಉಗಾದಿಲಿ ಹೇಳೋದು ನಾವೆಲ್ಲ. ಆವಾಗೇನಾಗುತ್ತೆ ನಿಮಗೆ ಆ ಪೇಯ್ನ್ ಆಗಲ್ಲ, ಕಷ್ಟಗಳು ಹೋಗಲೇಬೇಕು. ಅದೇ ನಮ್ಮ ಹಿಂದೂ ಧರ್ಮದ ಸಂಪ್ರದಾಯ, ನಮ್ಮ ಹಿಂದೂ ಧರ್ಮದ ಸನಾತನ ಧರ್ಮದ ಮೂಲ ಕರ್ಮಫಲ. ಕರ್ಮಫಲ ಹೋಗಬೇಕು ಅಂತಂದರೆ ನೀನು ಸ್ವಲ್ಪ ಕಷ್ಟ ಬಂದೇ ಬರುತ್ತೆ ನಿನ್ನ ಜೀವನದಲ್ಲಿ, ಸುಖನೂ ಬರುತ್ತೆ. ಆದರೆ ಆ ಸುಖ ಬಂದಾಗ ನಿನ್ನ ಕೆಟ್ಟ ಕರ್ಮ ಆ್ಯಡ್ ಮಾಡ್ಕೋಬೇಡ, ಹುಷಾರಾಗಿರು ಅಂತ ಹೇಳೋದೇ ನಮ್ಮ ಸನಾತನ ಧರ್ಮ. ನಮ್ಮದು ಒಳ್ಳೆ ಟೈಮು ಕೆಟ್ಟ ಟೈಮು ಈ ಒಂದು ಸೈಕಲ್ಗೆ ನಿಮಗೊಂದು ಸೀಕ್ರೆಟ್ ಕೊಟ್ಟಿದ್ದೀನಿ, jyotishya ಕಲೀರಿ. ನಮ್ಮ ಋಷಿಮುನಿಗಳು ಎಲ್ಲರಿಗೂ ಹೇಳ್ಕೊಟ್ಟಿರೋದು, ನೀವು ಕಲೀರಿ ಅಂತ. ಬನ್ನಿರಿ ಇನ್ನೊಬ್ರದೆಲ್ಲ ಹೇಳ್ತೀನಿ ಅಂತ ಯಾವ ಋಷಿಮುನಿಗಳು ನಿಮ್ಮ ಬನ್ನಿ ನಿಮ್ದು ಹೇಳ್ಕೊಡ್ತೀನಿ ಅಂತಿಲ್ಲ. ಅದೊಂದು ವಿಜ್ಞಾನ. ಆ ವಿಜ್ಞಾನವನ್ನು ಹೇಳ್ಕೊಟ್ರು ಎಲ್ಲರಿಗೂ. ಯಾವ ಮುಂಡೆವು ಸುಮ್ಮನೆ ಕಾಸಿನಾಸೆಗೆ ಕುತ್ಕೊಂಡು ನಾನು ಎಲ್ಲಾರ್ದು ಬದಲಾಯಿಸ್ತೀನಿ ಬನ್ನಿರಿ ಅಂತ ಬಂತು. ಅಟ್ಲೀಸ್ಟ್ ಹೇಳ್ಕೊಟ್ರೆ ಓಕೆ, ಒಳ್ಳೇದು.
ಹ್ಮ್
ಹನ್ನೆರಡು ರಾಶಿಗಳು, ಒಂಬತ್ತು ಗ್ರಹಗಳು. ಅದನ್ನು ಸುಳ್ಳು ಬೇರೆ ಹೇಳಿದ್ರು ನಿಮಗೆಲ್ಲ. ಏನಂತ ಸುಳ್ಳು ಹೇಳಿದ್ರು? ಇದು ಹತ್ತು ವರ್ಷ ಆಗುತ್ತೆ, ಯಾರಿಗೂ ತಲೆಗೆ ಹೋಗಲ್ಲ ಅಂತ ವೇಷಧಾರಿಗಳು. ಅದು ನಮ್ಮ ಅವರು ಸಂಸ್ಕೃತ ಭಾಷೆಯಲ್ಲಿ ಹೇಳ್ತಾರೆ. ಅದೆಲ್ಲ ಆಗಲ್ಲಮ್ಮ, ತುಂಬ ಕಷ್ಟ ಅಮ್ಮ, ಬರಾ ನಾಟಕ, ನಾಟಕದ ಮಾತುಗಳಾಡಿದ್ರೆಲ್ಲ ಆ ವರ್ಗದವರು ನಾಟಕದ ಮಾತಾಡಿದ್ರು, ಜನಗಳನ್ನು ಮೋಸ ಮಾಡಿದ್ರು, ಇದೆಲ್ಲ ನಿಮ್ಮ ತಲೆಗೆ ಹೋಗಲ್ಲ ಅಂತ.
ತಪ್ ತಪಸ್ ಮಾಡಬೇಕು, ಅದೆಲ್ಲ ಮಾಡಬೇಕು, ಆಗ್ಬಾರ್ದು. ಹಾ
ಅವಾಗಿಂದ ಬಂದಿರತಕ್ಕಂಥ ಇದು ವೈದ್ಯಕೀಯ ಇವತ್ತೆಲ್ಲರೂ ಕಲಿಬೋದಾ?
ಹ್ಮ್
ಅವಾಗಿಂದ ಬಂದಿರತಕ್ಕಂಥ ಒಂದು ತಂತ್ರಜ್ಞಾನ ಇಂಜಿನಿಯರಿಂಗ್ ಎಲ್ಲರೂ ಕಲಿಬೋದಾ?
ಹೌದು
ಅವಾಗಿಂದ ಬಂದಿರತಕ್ಕಂಥ ಯಾವುದೇ ಅಡುಗೆ ವಿಚಾರ ಎಲ್ಲರೂ ಕಲಿಬೋದಾ? jyotishya ಮಾತ್ರ ಯಾಕಿಲ್ಲ? ಯಾಕಿಲ್ಲ? ಒಂದೇ ಒಂದು ವರ್ಗದವ್ರು ಕಲಿಬೇಕು ಅಂತ ಈಗಲೂ ಯಾಕೆ ಆ ಒಂದು ತಲೆ ಇಟ್ಕೊಂಡಿದ್ದೀರಿ ನೀವೆಲ್ಲ? ಎಲ್ಲನೂ ಬೇರೆ ವರ್ಗದವ್ರು ಕಲಿಬೋದು ಅಲ್ವಾ?
ಹೌದು ಹೌದು.
ಬ್ರಾಹ್ಮಣರಾಗಲಿ, ಅವರಾಗಲಿ, ಇವರಾಗಲಿ, ಲಿಂಗಾಯತರಾಗಲಿ ಎಲ್ಲರೂ ಕೂಡ ಡಾಕ್ಟರ್ ಆಗ್ಬೋದು. ಎಲ್ಲ ಜಾತಿಗಳು ಇಂಜಿನಿಯರ್ ಆಗ್ಬೋದು. ಆ ಜಾತಿ ಈ ಜಾತಿಯವ್ರು ಮಾತ್ರ ನಾವು ಓದಂಗಿಲ್ಲ. ಅದೆಲ್ಲ ನಿಮ್ಮ ಕೆಟ್ಟ ಅಭಿಪ್ರಾಯ ಮತ್ತು ಯಾರೋ ಒಬ್ಬರು ಮೂಢನಂಬಿಕೆ ತುಂಬಿಸಿರ್ತಕ್ಕಂಥ ಒಂದು ವಿಚಾರ. ವೇಷಧಾರಿಗಳೇ ನಂಬರ್ ಒನ್ ತುಂಬಿಸಿರ್ತಕ್ಕಂಥದ್ದು. ತುಂಬ ಜನ ಆಧ್ಯಾತ್ಮಿಕ ಮತ್ತು ಜ್ಯೋತಿಷ್ಯಕ್ಕೂ ಒಂದೇ ಅಂದ್ಕೊಂಡಿದ್ದಾರೆ, ಬೇರೆ ಬೇರೆ.
ಹ್ಮ್
jyotishya ವ್ಯವಹಾರಿಕವಾಗಿ ನಿಮಗೆ ಸಹಾಯ ಮಾಡುತ್ತೆ, ಆದರೆ ಆ ಜ್ಯೋತಿಷ್ಯದಲ್ಲಿ ಆಧ್ಯಾತ್ಮಿಕ ತುಂಬಿದೆ. ಬೇಗ ಆಧ್ಯಾತ್ಮಿಕಕ್ಕೆ ಹೋಗೋಕ್ಕೆ ಒಂದು ದಾರಿ ಮಾಡಿಕೊಡುತ್ತೆ jyotishya. ಬೇಗ ನಾವು ತ್ರುಟಿ ಕೆಡಬಾರ್ದು, ನಮ್ಮ ಮನಸ್ಥಿತಿ ಹಾಳಾಗಬಾರ್ದು ಅನ್ನೋಕ್ಕೆ jyotishya ನಮಗೆ ಸಹಾಯ ಮಾಡುತ್ತೆ. ಯಾವಾಗಲೂ ಫ್ರಸ್ಟ್ರೇಷನ್ ಇರ್ತೀವಿ ನಾವು. ಕಾಯಿಲೆ ಬಂದಾಗ ಯಾವುದು ಹೋಗುತ್ತೋ ಇಲ್ವೋ ಅಂತ ಗೊತ್ತಿರಲ್ಲ.
ಕೆಲಸ ಸಿಕ್ಕಿರಲ್ಲ, ಸಿಗುತ್ತೋ ಇಲ್ಲೋ ಗೊತ್ತಿರಲ್ಲ, ಒಂದು ಕೆಲಸದಲ್ಲಿರ್ತಾರೆ, ಪ್ರಮೋಷನ್ ಸಿಗುತ್ತೋ ಗೊತ್ತಿರಲ್ಲ, ಕೆಲಸದಲ್ಲಿರ್ತಾರೆ, ಇನ್ನೊಂದು ಕಂಪ್ನಿಗೆ ನನಗೆ ಯಾವಾಗ ಸಿಗುತ್ತೆ, ಗ್ರೋತ್ ಜಾಸ್ತಿ ಸಿಗಬೇಕು, ಹಣ ಜಾಸ್ತಿ ಸಿಗಬೇಕು ಅಂತ ಇರ್ತಾರೆ, ಫ್ರಸ್ಟ್ರೇಷನ್ ಇರ್ತಾರೆ. ಎಲ್ಲ ಚೆನ್ನಾಗಿದ್ದಾಗ ಮದುವೆ ಹುಡುಗಿ ಸಿಗ್ತಾ ಇರಲ್ಲ, ಫ್ರಸ್ಟ್ರೇಷನ್ ಇರ್ತಾರೆ. ಅಥವಾ ಮದುವೆ ಹುಡುಗ ಸಿಗ್ತಾ ಇರಲ್ಲ, ಫ್ರಸ್ಟ್ರೇಷನ್ ಇರ್ತಾರೆ. ಮದುವೆ ಆದಮೇಲೆ ಇಬ್ಬರಲ್ಲೂ ಜಗಳ, ಇದು ಯಾವಾಗ ತೀರೋಗುತ್ತೋ ಅಥವಾ ಇನ್ನೊಬ್ರು ನೋಡಬೇಕು ಅನ್ನೋದು ಒಂದು ಕನ್ಫ್ಯೂಷನ್ನು. ಅದ್ರ ಮಧ್ಯದಲ್ಲಿ ಮಕ್ಕಳಾದರೆ ಹಿಂಗೆ, ಮಕ್ಕಳಾಗದೇ ಇದ್ದರೆ ಹಿಂಗೆ ಅಂತ. ಅದಾದಮೇಲೆ ಮನೆ ಕಟ್ಟಿದ್ರೇ ಬೆಲೆ, ಮನೆ ಕಟ್ಟಿಲ್ಲ ಅಂದರೆ ಹಿಂಗೆ, ಸಮಾಜ ಏನು ಮಾಡುತ್ತೆ ಅಂತ ಅದೊಂದು ತಲೆನೋವು. ಈ ಮಧ್ಯದಲ್ಲಿ ಯಾರಿಗೋ ದುಡ್ಡು ಕೊಟ್ಟಿರ್ತಕ್ಕಂಥದ್ದು ದುಡ್ಡು ವಾಪಸ್ ಬಂದಿಲ್ಲ, ಕೇಸ್ ಹಾಕ್ಬೇಕಾ ಕೇಸ್ ಹಾಕ್ಬಾರ್ದಾ ಅಂತ. ಆ ಮಧ್ಯದಲ್ಲಿ ನೀವೇ ನಿಮ್ಮ ಮೇಲೆ ಒಂದು ಆಪಾದನೆ ಕೇಸ್ ಬರುತ್ತೆ. ಇದೆಲ್ಲ ಒಂದು ಜೀವನದ ಜಂಜಾಟವನ್ನು ಒಂದು ಪುಸ್ತಕದ ರೀತಿ ನಿಮಗೆ ಕೊಟ್ಟಿರೋದೇ jyotishya. ಪುಸ್ತಕದ ರೀತಿ ಕೊಟ್ಟಿರೋದೇ jyotishya. ಬೆಳಿಗ್ಗೆ ಎದ್ದು ರಾಶಿ ಭವಿಷ್ಯ ನೋಡಿಕೊಂಡ್ರೆ ನಿಮ್ಮಂಥ ಮುಟ್ಟಾಳ್ರು ಇನ್ನೊಬ್ಬರಿಲ್ಲ. ನೂರ ನಲವತ್ತು ಕೋಟಿ ಜನಸಂಖ್ಯೆ ರೀ, ಡಿವೈಡೆಡ್ ಬೈ ಟ್ವೆಲ್ ಮಾಡಿರಿ, ಹದಿಮೂರು ಕೋಟಿ ಜನಕ್ಕೆ ಇವತ್ತೇನೋ ಹೇಳ್ಬಿಡ್ತೀನಿ ನಾನು, ಧನುರ್ ರಾಶಿಗೆ ಹಂಗಿದೆ, ಈ ರಾಶಿಗೆ ಹಿಂಗಿದೆ, ಮಕರ ರಾಶಿಗೆ ಹಿಂಗಿದೆ, ಹದಿಮೂರು ಕೋಟಿ ಜನಕ್ಕೆ ಹಿಂಗೆ ಆಗ್ಬಿಡುತ್ತಾ?
ಹ್ಮ್
ಹದಿಮೂರು ಕೋಟಿ ಜನಕ್ಕೆ ಇವತ್ತು ಕರ್ಕಾಟಕ ರಾಶಿಯವ್ರಿಗೆ ಹಿರಿಯ ಅಧಿಕಾರದಿಂದ ಲಾಭ, ಅದ್ರಲ್ಲಿ ಅರ್ಧಕ್ಕಾರ್ಧ ಜನ ಜ ಕೆಲಸಕ್ಕೆ ಹೋಗಿರಲ್ಲ, ಕೆಲಸನೇ ಸಿಕ್ಕಿರಲ್ಲ ಫಸ್ಟ್ ಆಫ್ ಆಲ್. ಇನ್ನು ಇನ್ನು ಎಲ್ಲೇ ಅಧಿಕಾರ, ನಾನು ಜಾಬಲ್ಲೇ ಇಲ್ಲ, ಇನ್ನು ಎಲ್ಲಿಂದ ಅಧಿಕಾರ?
ಹೌದು. ಹಾ
ಇಂಥ ಪೊಳ್ಳು ವಿಚಾರಕ್ಕೆ ನಮ್ಮ ಎಂಟೈರ್ ರಾಷ್ಟ್ರ ನಲುಗ್ತಾ ಇದೆ ಈ ಜ್ಯೋತಿಷದ ವಿಚಾರದಲ್ಲಿ. ಇವಾಗ ಕಮ್ಮಿ ಆಗಿಬಿಟ್ಟಿದೆ ಭಾಳಷ್ಟು ಟಿ ವಿಗಳಲ್ಲಿ, ನ್ಯಾಷನಲ್ ಇದರಲ್ಲಿ, ಹಿಂದಿಗಳಲ್ಲಿ, ಅಲ್ಲೆಲ್ಲ ಕಡೆ ರಾಶಿ ಭವಿಷ್ಯ ಕಮ್ಮಿ ಆಗಿಬಿಟ್ಟಿದೆ. ಯೂಟ್ಯೂಬಲ್ಲೂ ಸ್ಟಾರ್ಟ್ ಮಾಡ್ತಾರೆ ಸುಮ್ಮನೆ ಸಾಂತ್ವನ, ಅದೆಲ್ಲ ಏನು ಗೊತ್ತಾ, ಸಾಂತ್ವನ ಅಂತ ಹೇಳ್ತಾರೆ. ಸಮಾಧಾನಕರ ಬಹುಮಾನ ಗೊತ್ತಾ?
ಹ್ಮ್ ಗೊತ್ತು.
ಗೊತ್ತಲ್ಲ, ಫಸ್ಟ್ ಪ್ರೈಸ್ ಸೆಕೆಂಡ್ ಪ್ರೈಸ್ ಅಂತ ಇರ್ತವೆ. ಓಕೆ, ಯಾರಿಗಾರು ಅವನು ಓಡಿರ್ತಾನೆ ಪಾಪ, ಲಾಸ್ಟಲ್ಲಿ ಬಿದ್ದು ಬಂದಿರ್ತಾನೆ, ಆ ಅವನಿಗೆ ಸಮಾಧಾನಕರ ಬಹುಮಾನ. ನಿಮಗೆ ರಾಶಿ ಭವಿಷ್ಯ ಅನ್ನೋದು ಸಮಾಧಾನಕರ ಬಹುಮಾನನೂ ಇಲ್ಲ, ಸಮಾಧಾನಕರ ವಿಚಾರ ಇದು ಇಲ್ಲ.
ಓಕೆ ಗುರುಜಿ, ಒಬ್ರು ಕಾಲರ್ ಇದ್ದಾರೆ, ತಗೊಳ್ಳೋಣ.
ತಗೊಳ್ಳೋಣ. ಹ್ಞೂ
ಹಲೋ
ಹಲೋ ಮ್ಯಾಮ್, ನಮಸ್ತೆ.
ಹಲೋ ಮೇಡಮ್, ನಮಸ್ತೆ. ಏನ್ ಹೆಸರು, ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಾ? ಸ್ವಲ್ಪ ಜೋರಾಗಿ ಮಾತಾಡಿ.
ಮ್ಯಾಮ್, ಬ್ಯಾಂಗ್ಳೂರಿನಿಂದ ಮಾತಾಡ್ತಾ ಇದ್ದೀವಿ. ನನ್ನ ಹೆಸರು ರೀತಾ ಅಂತ.
ಓಕೆ, ಯಾರ ಬಗ್ಗೆ ಏನ್ ಕೇಳಬೇಕಿತ್ತು?
ನಮ್ಮ ಯಜಮಾನ್ರ ಬಗ್ಗೆ ಕೇಳಬೇಕಾಗಿತ್ತು ಮ್ಯಾಮ್.
ಸರಿ, ಅವ್ರ ಡೇಟ್ ಆಫ್ ಬರ್ತ್ ಹೇಳಿ.
Ma'am fourteen nine nineteen ninety one.
Fourteen nine nineteen ninety one. ಹುಟ್ಟಿದ ಸಮಯ?
ಮ್ಯಾಮ್ ಬೆಳಗಿನ ಜಾವ ನಾಲ್ಕು four forty five ma'am.
Four forty five ಬೆಳಗ್ಗೆ. ಹುಟ್ಟಿದ ಸ್ಥಳ?
Bengaluru ma'am.
Bangalore. ಸರಿ, ಏನ್ ಪ್ರಶ್ನೆ ಇದೆ ಕೇಳಿ ಮೇಡಮ್, ಗುರುಜಿ ಇದ್ದಾರೆ.
ಮ್ಯಾಮ್ ನಾವು ಮನೆ ಕಟ್ಟಬೇಕು ಅನ್ಕೊತಾ ಇದ್ದೀವಿ ಸರ್, ಅದೇ ಕಟ್ಟೋಕ್ಕೆ ಆಗ್ತಾ ಇಲ್ಲ, ಅದಕ್ಕೆ ಏನಾದರೂ ಹೇಳ್ತೀರಾ?
ಎಷ್ಟು ಜನ ಜ್ಯೋತಿಷ ಹತ್ರ ಹೋಗಿದ್ರಿ ಕೇಳೋಕ್ಕೆ?
jyotishya ಅಂತ ಹೋಗಿಲ್ಲ ಸರ್.
ಹೋಗಿಲ್ಲ ಹಂಗಾರೆ ಕಲ್ತ್ಬಿಡಿ ಬೆಸ್ಟು. ಹೋಗಿಲ್ಲ ಅಂದರೆ ಭಾಳ ಪುಣ್ಯವಂತರು ನೀವು. ಹೋದ್ರೆ ತಲೆ ಕೆಟ್ಟು ನಿಮಗೆ ಆ ದೋಷ ಇದೆ, ನಾಲ್ಕನೇ ಮನೇಲಿ ಚಂದ್ರ ನೀಚನಾಗಿದ್ದಾನೆ, ಇಲ್ಲಿ ನಾಲ್ಕನೇ ಮನೇಲಿ ಚಂದ್ರ ನೀಚ ಆಗಿದ್ದಾನೆ ಅಂತ ಹೇಳ್ಬಿಡ್ತಾರೆ ಇಲ್ಲಿ, ಅದಕ್ಕೆ ಮನೆ ಕಟ್ಟೋಕ್ಕಾಗಲ್ಲ ಅಂತಾರೆ.
ಹೌದು ಸರ್.
ನಾಲ್ಕನೇ ಮನೆ ಬಂದರೆ ನೀವು ಕಟ್ಟೆ ಕಟ್ತೀರಾ. ನಿಮ್ಮ ಯಜಮಾನರ ಜಾತಕದಲ್ಲಿ ಕೇತು ದಶೆ ನಡೀತಾ ಇದೆ, ಆ ಕೇತು ದಶೆಯಲ್ಲಿ ನಾಲ್ಕು ಅನ್ನೋದು ಬರಬೇಕು. ನಾಲ್ಕನೇ ಮನೆ ನಿಮಗೆ ಯೋಗ, ಅದಕ್ಕೆ ಸ್ಯಾಟರ್ಡೆ ಫ್ರೀ ಕ್ಲಾಸ್ ಇದೆ. ಆರು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಮನೆ ಯಾವಾಗ ಕಟ್ತೀವಿ, ಮನೆ ನಮಗೆ ಇರುತ್ತೋ ಉಳಿಯುತ್ತೋ, ಲೋನ್ ಸಿಗುತ್ತೋ ಎಲ್ಲ ನೋಡ್ಕೋಬೋದು. Six thousand nine ninety nine. ಒಂದು ಲೈಫ್ ಇನ್ಶೂರೆನ್ಸ್ ಐವತ್ತು ಸಾವಿರ ಕೊಡ್ತಾರೆ ರೀ.
ಹ್ಮ್
ಅದು ಸತ್ತ ಮೇಲೆ ಬರೋದು. ಬದುಕಿದ್ದಾಗಲೇ ಲೈಫ್ ಇನ್ಶೂರೆನ್ಸ್ ಬೇಕಾ? Six thousand nine ninety nine ನಮ್ಮದು ಆಗಸ್ಟ್ ಹನ್ನೊಂದು. ಯಾರು ಮಿಸ್ ಮಾಡ್ಕೊಂಡ್ರೆ ಮೋಸ್ಟ್ ಅದು ಅವ್ರಿಗೆಲ್ಲೋ ಒಂದು ಕಡೆ ಲಕ್ಷ್ಮಿ ಲತ್ತೆ ಹೊಡೆದಿರ್ಬೋದು, ಪಕ್ಕ ಲತ್ತೆ ಹೊಡೆದಿದೆ. ಪ್ರಾಪರ್ಟಿ ಆ್ಯಂಡ್ ವೆಹಿಕಲ್ ನಾನು ಹೆಂಗೆ ಮಾತಾಡೋದು ಯಾಕೆ ಅಂತಂದರೆ, ಇದರ ಒಂದು ಅಮೃತವನ್ನು ಭಗವಂತ ನನ್ನ ಮುಖಾಂತರ ಯಾರ್ಯಾರು ಸಿಗ್ತಾರೋ ಜಾಸ್ತಿ ಕೊಡೋಕೆ ನೋಡಪ್ಪ, ಅವನಿಗೆ ಅವ್ರಿಗೆ ಏನಾರು ಯೋಗ ಇದ್ರೆ ನನ್ನ ಹತ್ರ ಬರ್ತಾರೆ, ಮುಗಿಸ್ಕೊಳ್ತಾರೆ. ಇದು ಯೋಗ ಅಂತಲೇ ಕರಿತೀನಿ. ಇಲ್ಲಿ ಕಾಂಬಿನೇಷನಲ್ಲಿ ನೋಡಿ, ಫೋರ್ ಕಾಂಬಿನೇಷನ್ ಇರಬೇಕು. ಇಲ್ಲಿ ಫೋರ್ ಅಂತ, ಇಲ್ಲೆಲ್ಲರೂ ಫೋರ್ ಇದೆಯಾ ನಾವು ಹುಡುಕ್ತೀವಿ ಅಷ್ಟೇ. ವೆರಿ ಸಿಂಪಲ್. ನಾಲ್ಕನೇ ಮನೆ ಬರಬೇಕು ದಶಾದಲ್ಲಿ, ಕೇತು ದಶದಲ್ಲಿ ಇಲ್ಲಿ ನೋಡ್ತೀನಿ ಇಲ್ಲ, ಇಲ್ಲಿ ನೋಡ್ತೀನಿ ಇಲ್ಲ, ಇಲ್ಲಿ ನೋಡ್ತೀನಿ ಇಲ್ಲ, ಇಲ್ಲಾದರೂ ಫೋರ್ ಬರಬೇಕು. ಇಲ್ಲಿ ಇಲ್ಲ ಅಂದರೆ ಅಟ್ಲೀಸ್ಟ್ ಇಲ್ಲಾರು ಇದ್ದರೆ ಅವಾಗ ಆಗತ್ತೆ. ಇದು first point. Very easy numbers ನೋಡೋದು. ಇದಾದ ಮೇಲೆ ನಾವು ನೆಕ್ಸ್ಟ್ ಹೋಗ್ತೀವಿ, ಭುಕ್ತಿಯಲ್ಲಿ ಏನಾರು ಇದೆಯಾ ಅಂತ, ದಶಾ ಭುಕ್ತಿಲಿ ಏನಾರು ಇದೆಯಾ ಅಂತ. ಇಲ್ಲೂ ಕೂಡ ಫೋರ್ ಇಲ್ಲ, ಫೋರ್ ಇಲ್ಲ, ಫೋರ್ ಇಲ್ಲ, ಇಲ್ಲೂ ಇಲ್ಲ, ಇಲ್ಲೂ ಇಲ್ಲ, ಇಲ್ಲಿ ಇದೆ. ಆದರೆ ಸ್ಟಾರ್ಟಿಂಗಲ್ಲಿದ್ದರೆ ಟ್ವೆಂಟಿ ಪರ್ಸೆಂಟ್, ಇಲ್ಲಿದ್ದರೆ ತರ್ಟಿ ಪರ್ಸೆಂಟ್, ಇಲ್ಲಿದ್ದರೆ ಫಿಫ್ಟಿ ಪರ್ಸೆಂಟ್.
ಓಕೆ
ವೇಟೇಜ್ ಅದು ಒಂದೊಂದೊಂದಕ್ಕೆ ಇಪ್ಪತ್ತು ಪರ್ಸೆಂಟ್ ಹೋಗುತ್ತೆ. ಇದನ್ನೇ ಹೇಳ್ಕೊಡ್ತೀನಿ ನಾನು ಯಾವಾಗ ಬರುತ್ತೆ ಅಂತ.
ಹಾಂ
ಅಲ್ಲಿವರೆಗೂ ಸಮಾಧಾನವಾಗಿರ್ಬೋದಾ ಇವರೆಲ್ಲ?
ಹ್ಮ್
ಆತ್ರಿಗೆಟ್ಟ ಆಂಜನೇಯ ಯಾಕೆ ಗೊತ್ತಾ? ಎದುರುಗಡೆ ಮನೆ ಕಟ್ಬಿಟ್ಟವ್ರೆ, ಹೊಟ್ಟೆ ಉರಿ, ನಾನು ಕಟ್ಟಿಲ್ವೇ, ನನ್ನ ಗಂಡ ದುಡಿತಾನೆ ಕಟ್ಟಿಲ್ವೇ, ಹೊಟ್ಟೆ ಉರಿ. ಹೊಟ್ಟೆ ಉರಿನ ನಿಲ್ಲಿಸ್ಬಿಟ್ರೆ ಇನ್ನು ಬೇಗ ಬೇಗ ಈ ದಶ ಬರಲಿ ಅಂತ ನಾವು ಆರಾಧನೆ ಮಾಡ್ಬೋದು. ಇದರಲ್ಲಿ ಮಧ್ಯದಲ್ಲಿರ್ತಕ್ಕಂಥ ಗ್ರಹ ಯಾವ್ದಾದ್ರು ಇದೆಯಾ ಅಂತ ನೋಡ್ತೀವಿ. ಫಸ್ಟ್ ಇಲ್ಲಿಂದ ನೋಡ್ಕೊಂಡು ಹೋಗ್ತೀವಿ. ನಾಲ್ಕಿದೆಯಾ, ನಾಲ್ಕಿದೆಯಾ, ನಾಲ್ಕು ಐದಿದ್ರೆ ಬರಲ್ಲ, ಅದು ರೆಡ್ ಆಗಿಬಿಡುತ್ತದು. ಇದು ಸಿಗಲ್ಲ, ಇದು ಸಿಗಲ್ಲ, ಇದು ಸಿಗಲ್ಲ, ಇದು ಸಿಗಲ್ಲ, ಸಿಗಲ್ಲ, ಸಿಗಲ್ಲ.
ಓಕೆ
ಇವ್ರಿಗೆ ಮನೆ ಕಟ್ಟೋ ಯೋಗ ಸ್ವಲ್ಪ ಕಷ್ಟವೇ. ಮತ್ತು ಇವ್ರ ಯಜಮಾನ್ರಿಗೂ ಇಂಟ್ರೆಸ್ಟ್ ಇರಲ್ಲ, ಅದನ್ನು ಹೇಳ್ತೀನಿ ಬೇಕಾದ್ರೆ. ಯಾಕಂದ್ರೆ one five eight is not interested in building house, ಬೈತಾ ಇರ್ತಾನೆ.
ಹ್ಮ್
ಏನು ಎಲ್ಲ ಹುಟ್ಟಿದವರೆಲ್ಲ ಸ್ವಂತ ಮನೇಲಿದೆಯಾ, ಬರೀ ಮಾತು ಇವ್ ಇವರೇ ಬೈತಾ ಇರ್ತಾರೆ ಅವ್ರಿಗೆ.
ಹ್ಮ್
ಪಾಪ ಇವ್ರಿಗೆ ಮಾತ್ರ ಬೇಕದು, ಗಂಡನಿಗೆ ಅಷ್ಟೊಂದು ಇಂಟ್ರೆಸ್ಟ್ ಇಲ್ಲ.
ಓಕೆ ಹಾಂ
ಇವ್ರು ಏನಾದ್ರು ಮನೆ ಕಟ್ಟಿದ್ರೆ ಮಂಗಳನಲ್ಲಿ ಕಟ್ತಾರೆ, ಕೇತು ದಶ ಮಂಗಳ, ಅದು ಕಷ್ಟದಿಂದ ಕಟ್ತಾರೆ, ಅಷ್ಟು ಈಸಿ ಅಲ್ಲ.
ಹ್ಮ್
ಯಾಕಂದರೆ ಮಂಗಳದಲ್ಲಿ ಮೂರನೇ ಮನೆ ಹನ್ನೆರಡನೇ ಮನೆ ಬಂದಿದೆ, ತೊಗೊಳ್ತಾರೆ, ಮೋಸನೂ ಹೋಗ್ಬಿಡ್ತಾರೆ ಸೈಟ್ ಹತ್ರ. ಸೊ ಇದು ಸ್ವಲ್ಪ ಕಷ್ಟಕರವಾಗಿರ್ತಕ್ಕಂಥ ಜಾತಕವೇ. ಸ್ವಲ್ಪ ಮನೆಗೋಸ್ಕರ ಏನಾದ್ರು ಪರಿಹಾರ ಕೊಡಬೇಕು ಅಂದರೆ ಅಕ್ಕಿ ದಾನ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಗಂಡನಿಗೆ ಹೇಳಿ ಮೂರು ಮುಖದ ರುದ್ರಾಕ್ಷಿ ಹಾಕ್ಕೊಳ್ಳಿ, ನೀವು ಬಂದು jyotishya ಕಲೀರಿ.
ಓಕೆ, ಧನ್ಯವಾದ ಮೇಡಮ್ ಕರೆ ಮಾಡಿದ್ದಕ್ಕೆ. ಇನ್ನು ಗುರೂಜಿ ಅವರಿಂದ ಜುಲೈ ಇಪ್ಪತ್ತ್ಮೂರನೇ ತಾರೀಕಿಂದ ಕ್ಲಾಸಸ್ ಶುರು ಆಗ್ತಾ ಇದೆ. ಅದರಲ್ಲಿ ರೇಖಿ ಕ್ರಿಸ್ಟಲ್ ಎಸೆನ್ಷಿಯಲ್ ಆಯಿಲ್ ಈ ಬಗ್ಗೆ ನೀವು ಕಲಿತೀರಾ. ಹಾಗಿದ್ರೆ ಅದು ಏನು, ಅದರಲ್ಲಿ ಅದ್ರ ಕಲ್ತ್ರೆ ಏನು ಉಪಯೋಗ ಆಗುತ್ತೆ ನಿಮಗೆ, ಅದರಲ್ಲಿ ನೀವು ಏನೆಲ್ಲ ಕಲಿಬೋದು, ನಿಮಗೆ ಹೇಗೆಲ್ಲ ಯೂಸ್ ಆಗುತ್ತೆ ಅನ್ನೋದ್ರ ಬಗ್ಗೆ ಇಲ್ಲಿದೆ ಹೆಚ್ಚಿನ ಮಾಹಿತಿ ನೋಡಿ.
ರೇಖಿ ಹೀಲಿಂಗ್ ತರಗತಿಗಳಲ್ಲಿ ಶ್ರೀ ಪಂಡಿತ್ ದಿನೇಶ್ ಗುರೂಜಿಯವರು ನಮ್ಮ ದೇಹದಲ್ಲಿನ ಸೂಕ್ಷ್ಮ ಶಕ್ತಿ ಕೇಂದ್ರಗಳಾದ ಸಪ್ತಚಕ್ರಗಳಲ್ಲಿ ಪ್ರತಿಯೊಂದು ಚಕ್ರಗಳ ವಿಶೇಷತೆಗಳು, ಚಕ್ರವನ್ನು ಬಲಪಡಿಸಲು ಆಹಾರ ಪದ್ಧತಿ, ಮಂತ್ರದ ಥೆರಪಿ, ಬಣ್ಣದ ಥೆರಪಿ, ಕ್ರಿಸ್ಟಲ್ ಥೆರಪಿಗಳಿಂದ ಸಪ್ತಚಕ್ರಗಳನ್ನು ಸಮತೋಲನಗೊಳಿಸುವ ಸುಲಭ ತಂತ್ರಗಳನ್ನು ತರಗತಿಗಳಲ್ಲಿ ಹೇಳಿಕೊಡುತ್ತಾರೆ. ಪ್ರತಿಯೊಂದು ಚಕ್ರಗಳಿಗೂ ಅನುಗುಣವಾಗಿ ಎಸೆನ್ಷಿಯಲ್ ಆಯಿಲ್ ಅನ್ನು ಬಳಕೆ ಮಾಡುವ ಬಗ್ಗೆ, ಅಂಗೈ ಮುದ್ರೆ, ಪ್ರಾಕೃತಿಕವಾಗಿ ದೊರೆಯುವಂತಹ ಕ್ರಿಸ್ಟಲ್ಗಳನ್ನು ಸಪ್ತಚಕ್ರಗಳಿಗೆ ಅನುಗುಣವಾಗಿ ಉಪಯೋಗಿಸುವುದರ ಬಗ್ಗೆ, ಪ್ರತಿಯೊಂದು ಚಕ್ರಗಳನ್ನು ಬ್ಯಾಲೆನ್ಸ್ ಮಾಡಲು ಮಾಡಬಹುದಾದಂತಹ ಆಸನಗಳನ್ನು ಸವಿಸ್ತಾರವಾಗಿ ತಿಳಿಸಿಕೊಡುತ್ತಾರೆ. ಇದರ ಜೊತೆಗೆ ಕ್ರಿಸ್ಟಲ್ಗಳ ಸಮಗ್ರ ಮಾಹಿತಿ, ವೈಜ್ಞಾನಿಕವಾಗಿ ಕ್ರಿಸ್ಟಲ್ಗಳ ಉಪಯೋಗಗಳು, ಕ್ರಿಸ್ಟಲ್ಗಳನ್ನು ಎನರ್ಜೈಸ್ ಮಾಡುವಂತಹ ವಿಧಾನಗಳು, ಸಿಂಗಿಂಗ್ ಬೌಲ್ ಉಪಯೋಗಗಳು, ಕಣ್ಣು ದೃಷ್ಟಿ, ಮಾನಸಿಕ ಆರೋಗ್ಯ, ಉದ್ಯೋಗ, ಮದುವೆ ಜೀವನ, ಆರೋಗ್ಯ, ಮನೆ ನಿರ್ಮಾಣ ಮುಂತಾದ ವಿಚಾರಗಳಿಗೆ ಧರಿಸಬಹುದಾದ ಕ್ರಿಸ್ಟಲ್ ಬ್ರೇಸ್ಲೆಲೈಟ್ಗಳು, ಕ್ರಿಸ್ಟಲ್ ತಂಬಲ್ಗಳು, ಹಣಕಾಸಿನ ಆಕರ್ಷಣೆಗಾಗಿ ಬಳಸಬಹುದಾದಂತಹ ಕ್ರಿಸ್ಟಲ್ ಸಂಯೋಜನೆಗಳು, ಇನ್ನೂ ಅನೇಕ ವಿಚಾರಗಳ ಬಗ್ಗೆ ಗುರೂಜಿಯವರು ತರಬೇತಿ ನೀಡುತ್ತಾರೆ. ಇದರ ಜೊತೆಗೆ ಮಾನಸಿಕ ಆರೋಗ್ಯಕ್ಕೆ ಮಾಡಬಹುದಾದ ಸಂಗೀತ ಧ್ಯಾನ, ಚಂದ್ರನಾಡಿ, ಸೂರ್ಯನಾಡಿ ಮೂಲಕ ನಾಡಿಚಕ್ರ ಮೆಡಿಟೇಷನ್ ಮಾಡುವ ಬಗ್ಗೆ, ದೇಹದಲ್ಲಿನ ಸಪ್ತಚಕ್ರಗಳ ಬಲವರ್ಧನೆಗೆ ನೈಸರ್ಗಿಕವಾಗಿ ದೊರೆಯುವಂತಹ ಮೂಲಿಕೆಗಳಿಂದ ತಯಾರಾಗುವಂತಹ ಹರ್ಬಲ್ ಬಾತ್ ಪೌಡರ್ನ ಬಳಕೆಯ ವಿಧಾನ, ರೇಖಿ ಹೀಲಿಂಗ್ ಲೆವೆಲ್ ಒಂದು ಮತ್ತು ಲೆವೆಲ್ ಎರಡು ದೀಕ್ಷೆ, ಚಕುರೆ ಶಕ್ತಿಯ ಪ್ರಾಯೋಗಿಕ ವಿಧಾನ, ಸಿಂಗಿಂಗ್ ಬೌಲ್ ಬಳಕೆಯ ವಿಧಾನ, ಪಂಚತತ್ವಗಳ ವಿಶ್ಲೇಷಣೆ ಮತ್ತು ಪ್ರತಿಯೊಂದು ತತ್ವಗಳ ಆರಾಧನೆ, ಯಂತ್ರ ಪೂಜೆ, ಮಂತ್ರಸಿದ್ಧಿ, ದೇಹದ ಪ್ರತಿಯೊಂದು ಭಾಗಕ್ಕೂ ಹೀಲಿಂಗ್ ಶಕ್ತಿಯ ವರ್ಗಾವಣೆ, ಡಿಸ್ಟೆನ್ಸ್ ರೇಖಿ ಹೀಲಿಂಗ್ ಮುಂತಾದ ಅತ್ಯದ್ಭುತ ವಿಚಾರಗಳನ್ನು ತರಗತಿಯಲ್ಲಿ ಕಲಿಸಿಕೊಡಲಿದ್ದಾರೆ. ನಮ್ಮ ದೇಹದಲ್ಲಿನ ಮೂಲಾಧಾರ ಚಕ್ರ, ಸ್ವಾಧಿಷ್ಠಾನ ಚಕ್ರ, ಮಣಿಪುರ ಚಕ್ರ, ಅನಾಹತ ಚಕ್ರ, ವಿಶುದ್ಧ ಚಕ್ರ, ಆಜ್ಞಾ ಚಕ್ರ, ಸಹಸ್ರಾರ ಚಕ್ರಗಳನ್ನು ಸಮತೋಲನಗೊಳಿಸುವುದರಿಂದ ದೈಹಿಕವಾಗಿ ಮತ್ತು ಮಾನಸಿಕವಾಗಿ ಆರೋಗ್ಯ ಉತ್ತಮವಾಗುತ್ತದೆ. ಇಷ್ಟೆಲ್ಲ ಅನುಕೂಲ ಇರುವಂತಹ ಈ ತರಗತಿಗೆ ಇಂದೇ ನೋಂದಾಯಿಸಿ. ಆರೋಗ್ಯದ ವಿಚಾರದಲ್ಲಿ ಅನುಕೂಲಗಳನ್ನು ಪಡೆಯಿರಿ. ಹೆಚ್ಚಿನ ಮಾಹಿತಿಗೆ ಇಂದೇ ನಮ್ಮ ನಕ್ಷತ್ರ ನಾಡಿ ತಂಡವನ್ನು ಸಂಪರ್ಕಿಸಿ. ಧನ್ಯವಾದಗಳು.
ಗುರುಜಿ ಅವರಿಂದ ಆಗಸ್ಟ್ ಹನ್ನೊಂದನೇ ತಾರೀಕಿಂದ ಜ್ಯೋತಿಷ್ಯ ಶಾಸ್ತ್ರದ ಕ್ಲಾಸಸ್ ಶುರು ಆಗ್ತಾ ಇದೆ. ಹದಿನೈದು ದಿನದಲ್ಲಿ ನೀವು ಜ್ಯೋತಿಷ್ಯ ಶಾಸ್ತ್ರವನ್ನ ಕಲಿಬಹುದು. ಇನ್ನು ಅದರಲ್ಲಿ ಏನು ಆಫರ್ ಇದೆ ಅಂತ ಈಗಾಗಲೇ ಹೇಳಿದ್ವಿ ನಾವು. ಹದಿನೈದು ಸಾವಿರ ಇದ್ದಂತಹ ಫೀಸನ್ನ ಈಗ ಕೇವಲ ಆರ್ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿಗೆ ನೀವು ಜ್ಯೋತಿಷವನ್ನ ಕಲಿಬಹುದು. jyotishya ಅನ್ನೋದು ನಿಮಗೆ ಒಂದು ಸರಿ ಲೈಫಲ್ಲಿ ಅನ್ನೋದಲ್ಲ, ಪ್ರತಿ ಒಂದು ಸ್ಟೇಜಲ್ಲೂ ಬೇಕಾಗುತ್ತೆ. ಈಗಾಗಲೇ ಗುರುಜಿ ಅವರು ಹೇಳಿದ್ರು, ಯಾವಾಗೆಲ್ಲ ನೀವು ಜ್ಯೋತಿಷವನ್ನ ಕೇಳಬೇಕಾಗತ್ತೆ, ನಿಮಗೆ ಯಾವಾಗೆಲ್ಲ ಆ ಪ್ರಶ್ನೆಗಳು ಮೂಡುತ್ತೆ ಅವಾಗೆಲ್ಲ ನೀವೇ ಈ ಜ್ಯೋತಿಷವನ್ನ ಕಲ್ತ್ರೆ ಆ ಪ್ರಶ್ನೆಗಳಿಗೆ ನಿಮ್ಮಲ್ಲೇ ಉತ್ತರ ಸಿಗುತ್ತೆ, ನೀವೇ ಉತ್ತರವನ್ನ ಕಂಡುಕೊಳ್ಬೋದಾಗಿದೆ. ಇನ್ನು ಈ ಬಗ್ಗೆ ಹೆಚ್ಚಿನ ಮಾಹಿತಿ ಇಲ್ಲಿದೆ ನೋಡಿ.
nakshatra nadi ತರಗತಿಗೆ ಸೇರಿ ಹಾಗೂ ಕೇವಲ ಹದಿನೈದು ದಿನಗಳಲ್ಲಿ ಜೂಮ್ ಆಪ್ ಮುಖಾಂತರ ಆನ್ಲೈನ್ ತರಗತಿಯನ್ನು ಕಲಿಯಿರಿ. ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಆಧುನಿಕ ತಂತ್ರಜ್ಞಾನವನ್ನು ಬಳಸಿ ಸಿದ್ಧಪಡಿಸಿರುವ ಗೋಲ್ಡ್ ಟ್ರೀ ಆಸ್ಟ್ರೋ ಆಪ್ ಮುಖಾಂತರ ನಮ್ಮ ಜೀವನದಲ್ಲಿನ ಮುಖ್ಯ ವಿಚಾರಗಳಾದ ಆರೋಗ್ಯ, ವಿದ್ಯಾಭ್ಯಾಸ, ವೃತ್ತಿ ಜೀವನ, ಮದುವೆ ವಿಚಾರ, ಆಸ್ತಿ, ಪ್ರಯಾಣ, ವ್ಯಾಜ್ಯದಂತಹ ವಿಚಾರಗಳ ಬಗ್ಗೆ ಜಾತಕದಲ್ಲಿ ಅತ್ಯಂತ ಸುಲಭ ರೀತಿಯಲ್ಲಿ ತಿಳಿಯಬಹುದಾಗಿದೆ. ಅರವತ್ತು ಸಾವಿರಕ್ಕೂ ಹೆಚ್ಚಿನ ವಿದ್ಯಾರ್ಥಿಗಳಿಗೆ ನಕ್ಷತ್ರ ನಾಡಿ ಜ್ಯೋತಿಷ್ಯವನ್ನು ಕಲಿಸಿಕೊಟ್ಟಿರುವ ಪಂಡಿತ್ ದಿನೇಶ್ ಗುರೂಜಿಯವರ ತರಗತಿಗಳಿಗೆ ಇಂದೇ ನೋಂದಾಯಿಸಿ. ಸುಲಭವಾದ ಮತ್ತು ಶಾಸ್ತ್ರೋಕ್ತವಾದ ಜ್ಯೋತಿಷ್ಯ ಶಾಸ್ತ್ರವನ್ನು ಕಲಿಯಿರಿ. ಹೆಚ್ಚಿನ ಮಾಹಿತಿಗಾಗಿ ಇಂದೇ ನಮ್ಮ ನಕ್ಷತ್ರ ನಾಡಿಯನ್ನು ಸಂಪರ್ಕಿಸಿ. ಧನ್ಯವಾದಗಳು.
ಓಕೆ ಗುರುಜಿ, ಒಬ್ರು ಕಾಲರ್ ಇದ್ದಾರೆ, ನೋಡೋಣ, ಮಾತಾಡೋಣ. ಹಲೋ
ಹಲೋ,
ಮೇಡಮ್, ನಮಸ್ತೆ. ಏನ್ ಹೆಸರು, ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಾ?
ನಾನು ಶಿವಮೊಗ್ಗದಿಂದ ಕಾಲ್ ಮಾಡ್ತಿರೋದು.
ಓಕೆ, ಯಾರ ಬಗ್ಗೆ ಏನ್ ಕೇಳಬೇಕಿತ್ತು?
ನನ್ನ ಬಗ್ಗೆನೇ ಕೇಳಬೇಕಿತ್ತು ಮ್ಯಾಮ್.
ಸರಿ, ಡೇಟ್ ಆಫ್ ಬರ್ತ್ ಹೇಳಿ ನಿಮ್ದು.
ಒಂದು ಒಂದು ಎರಡು ಸಾವಿರದ ಆರು.
ಒಂದು ಒಂದು ಎರಡ್ ಸಾವಿರದ ಆರು.
ಹೌದು.
ಓಕೆ, ಹುಟ್ಟಿದ ಸಮಯ?
ಬೆಳಗ್ಗೆ ಹನ್ನೊಂದು ಹದಿನಾಲ್ಕು.
ಬೆಳಗ್ಗೆ ಹನ್ನೊಂದು ಹದಿನಾಲ್ಕು. ಹುಟ್ಟಿದ ಸ್ಥಳ?
ಬೆಂಗಳೂರು.
ಬೆಂಗಳೂರು. ಸರಿ, ಏನ್ ಪ್ರಶ್ನೆ ಇದೆ ಕೇಳಿ, ಗುರುಜಿ ಇದ್ದಾರೆ.
ನಮಸ್ತೆ ಗುರುಜಿ.
ನಮಸ್ಕಾರ. ಮಕರ ರಾಶಿಲಿ ಹುಟ್ಟಿದ್ದೀರಾ,
ಗುರುಜಿ, ನಾನು ಹೌದು
ಹಾಗೆ ಉತ್ತರಾಷಾಢ ನಕ್ಷತ್ರದಲ್ಲಿ ಹುಟ್ಟಿದ್ದೀರಾ. ಸದ್ಯಕ್ಕೆ ಮಂಗಳ ದಶೆ ನಡೀತಾ ಇದೆ.
ಹೌದು ಗುರುಜಿ,
ಮೂರು ಎಂಟು ಸ್ವಲ್ಪ ಎಜುಕೇಷನಲ್ಲಿ ಕನ್ಫ್ಯೂಷನ್ ಇರುತ್ತೆ.
ಹೌದು ಗುರುಜಿ,
ಏನು ಮಾಡಬೇಕು, ಏನು ಎಲ್ಲಿಗೆ ಹೋಗಬೇಕು ಅಂತ ದಾರಿ ತೋರಿಸ್ತಾ ಇಲ್ಲ. ಏನು ಕೆ ಪ್ರಶ್ನೆ ಇತ್ತು?
ಅದೇ ಪ್ರಶ್ನೆ ಗುರುಜಿ. ನಾನಿವಾಗ final year B C A ಓದ್ತಾ ಇದ್ದೀನಿ.
ಹ್ಞೂ
ಈಗ ಈ ವರ್ಷದಿಂದ ಪ್ಲೇಸ್ಮೆಂಟ್ ಬರುತ್ತೆ ಕಾಲೇಜಲ್ಲಿ. ನಾನು ಇವಾಗ ಕೆಲ್ಸಕ್ಕೆ ಹೋಗಬೇಕಾ ಅಥವಾ ಮುಂದೆ ಎಮ್ ಸಿ ಎ ಮಾಡಬೇಕಾ ಅಥವಾ ಓದ್ಕೊತಾನೆ ಕೆಲಸ ಮಾಡಬೇಕಾ?
ಇಲ್ಲ, ಜಾಬ್ಗೆ ಹೋಗ್ಬಿಡಿ. ಜಾಬ್ಗೆ ಹೋಗೋದು ಒಳ್ಳೆಯದು.
ಹೌದಾ ಗುರುಜಿ?
Please join job.
placement
ನೀವು you have to start early. The more you start early.
ಹಾಂ ಹಾಂ
ಯಾಕಂದರೆ ಇಲ್ಲಿ ಯಾವ ರೀತಿ ಹೇಳ್ತೀನಿ, ಯಾವಾಗ ಲೆವೆನ್ ಸಿಕ್ಸ್ ಬರುತ್ತೆ, ಲೆವೆನ್ ಸಿಕ್ಸ್ ಕಾಂಬಿನೇಷನ್ ಬರುತ್ತೆ, ಬೇಗ ಜಾಬಿಗೆ ಸೇರ್ಕೋಬೇಕು.
ಹಾಂ.
ಕರಿಯರಲ್ಲಿ ಬೇಗ ಗ್ರೋತ್ ಆಗುತ್ತೆ. ನೀವು ಇಲ್ಲಿಂದ ಐದು ವರ್ಷ ಹೋಗೋ ಅಷ್ಟಕ್ಕೆ ನಿಮ್ಮಿಂದ ಮೂವತ್ತು ವರ್ಷ ಇರೋರ್ದು ಸಂಬಳ ನಿಮಗೆ ಇಪ್ಪತ್ತೈದರಲ್ಲೇ ಬರುತ್ತೆ. ಮೂವತ್ತು ಹೋಗುವಷ್ಟಕ್ಕೆ ಆ ಥರ ಬರುತ್ತೆ. ಇಮಿಡಿಯೇಟಾಗಿ ಹೋಗೋದು ಒಳ್ಳೆಯದು. ಸಾಫ್ಟ್ವೇರ್ ಲೈನು ಅಥವಾ ಈ ನೆಟ್ವರ್ಕಿಂಗ್ ಲೈನು, ಕೋಡಿಂಗು ಈ ಲೈನಲ್ಲಿ ಹೋದರೆ ರಾಹು ದಶೆ ನಿಮಗೆ ತುಂಬ ಚೆನ್ನಾಗಿ ತೊಗೊಂಡೋಗುತ್ತೆ. ಕೆಲಸ ಆದಮೇಲೆ ಒಂದಷ್ಟು ವರ್ಷ ಆದಮೇಲೆ ಬೇಕಾದ್ರೆ ಎಜುಕೇಷನ್ ಡಿಸ್ಟೆನ್ಸಾರು ಮಾಡ್ಕೊಳ್ಳಿ. ಅಬ್ರಾಡ್ಗೆ ಹೋಗುವಂಥ ಕಾಂಬಿನೇಷನ್ ಇದೆ, ಅಬ್ರಾಡ್ಗೆ ಹೋಗಿ ಬನ್ನಿ. ಸಿಕ್ಸ್ ತೌಸಂಡ್ ನೈನ್ ನೈಂಟಿ ನೈನ್ಗೆ ಇನ್ವೆಸ್ಟ್ಮೆಂಟ್ ಮಾಡಿ ನಿಮ್ಮ ಫ್ಯೂಚರ್ ತಿಳ್ಕೊಳ್ಳಿ. ಸಿಕ್ಸ್ ತೌಸಂಡ್ ನೈನ್ ನೈಂಟಿ ನೈನ್ಗೆ ನಿಮ್ಮ ಫ್ಯೂಚರ್ ತಿಳ್ಕೊಳ್ಳಿ. ಒಳ್ಳೆಯದಾಗಲಿ.
ಓಕೆ, ಧನ್ಯವಾದ ಮೇಡಮ್ ಕರೆ ಮಾಡಿದ್ದಕ್ಕೆ. ಮತ್ತೊಬ್ರು ಕಾಲರ್ ಇದ್ದಾರೆ. ಹಲೋ
ಹಲೋ.
ಮೇಡಮ್ ನಮಸ್ತೆ, ಏನು ಹೆಸರು, ಎಲ್ಲಿಂದ ಕರೆ ಮಾಡ್ತಿದ್ದೀರಾ?
ಮೇಡಮ್, ನನ್ನ ಹೆಸರು ಸಂಧ್ಯಾ ಅಂತ, ನಾನು ಮೈಸೂರಿಂದ ಕರೆ ಮಾಡ್ತಿದ್ದೀನಿ.
ಓಕೆ, ಯಾರ ಬಗ್ಗೆ ಏನು ಕೇಳಬೇಕಿತ್ತು?
ನನ್ನ ಬಗ್ಗೆನೇ ಕೇಳಬೇಕಿತ್ತು ಮೇಡಮ್. ಹಾಂ, ಡೇಟ್ ಆಫ್ ಬರ್ತ್ ಹೇಳ್ತೀನಿ.
ಹಾಂ ಹೇಳಿ ಮೇಡಮ್.
ಹತ್ತೊಂಬತ್ತು ಮೂರು
ಹಾಂ ಓಕೆ,
ಸಾವಿರದ ಒಂಬೈನೂರ ತೊಂಬತ್ತೊಂದು,
ಸಾವಿರದ ಒಂಬೈನೂರ ತೊಂಬತ್ತೊಂದು. ಓಕೆ, ಹುಟ್ಟಿದ ಸಮಯ?
ಸಂಜೆ ಸಂಜೆ ಆರು ಇಪ್ಪತ್ತು, ಹುಟ್ಟಿದ ಊರು ಮೈಸೂರು.
ಓಕೆ, ಏನು ಪ್ರಶ್ನೆ ಇದೆ ಕೇಳಿ ಮೇಡಮ್.
ಗುರುಜಿ ಗುರುಜಿ ನಮಸ್ತೆ.
ಹಾಂ ನಮಸ್ಕಾರ ಹೇಳಿ.
ಗುರುಜಿ, ನನಗೆ ಚಿಕ್ಕ ವಯಸ್ಸಿಂದ ಗಾಯಕಿ ಆಗಬೇಕು ಅಂತ ತುಂಬ ಆಸೆ ಗುರುಜಿ. ಅದಕ್ಕಾಗಿ ತುಂಬ ಟ್ರೈ ಮಾಡ್ತಿದ್ದೆ. ಅಲ್ಲಿ ಮನೇಲಿ ತಂದೆ ತಾಯಿ ಮನೆಯಲ್ಲಿ ಸಪೋರ್ಟ್ ಇರಲಿಲ್ಲ. ಇಲ್ಲಿ ಹಸ್ಬೆಂಡ್ ಮನೆಯಲ್ಲಿ ಸಂಗೀತಕ್ಕೆ ಇಲ್ಲ ಇಲ್ಲ ಪಾಪ ಇಲ್ಲ, ಅವ್ರ ಮನೆ ಅವರು ಆ ಥರ ಹೇಳಲಿಲ್ಲ.
ಹ್ಞೂ ಸಪೋರ್ಟ್ ಅಂದರೆ ಏನು? ಅವರು ತಾಳವಾದ್ಯ ಇಟ್ಕೊಂಡಿರ್ಬೇಕಾಯ್ತು ಜೊತೇಲಿ ಹಂಗ.
ಅದು ಹಳ್ಳಿ ನಾವಿದ್ದಿದ್ದು, ಸಂಗೀತಕ್ಕೆಲ್ಲ ಕಳಿಸ್ಬೇಕು ಅಂದರೆ ಕಷ್ಟ ಇತ್ತು. ಇವಾಗ ಮದುವೆ ಆದಮೇಲೆ ನಾನು ಮೈಸೂರಿಗೆ ಬಂದೆ, ಸಂಗೀತನೂ ಕಲೀತಾ ಇದ್ದೀನಿ ಗುರುಜಿ.
ಈಗ ನಿಮ್ಮ ಯಜಮಾನರು ಸಪೋರ್ಟ್ ಮಾಡ್ತಾ ಇದ್ದಾರಾ?
ಹಾಂ ಹೌದು, ಅಂದರೆ ಸಂಗೀತ ಕಲ್ಸೋಕ್ಕೆ ನನ್ನ ಆಸೆಯ ಪ್ರಕಾರ ಮುಂದುವರಿಸ್ತಿದ್ದಾರೆ.
ಓಕೆ.
ಅದಕ್ಕೆ ಹತ್ತು ವರ್ಷ ಹದಿನೈದು ವರ್ಷದಿಂದನೂ ಟ್ರೈ ಮಾಡ್ತಿದ್ದೀನಿ ಗುರುಜಿ. ಮಕ್ಳಿಗೂ ನಾನು ಕಲ್ತಿದ್ದ ಸಂಗೀತ ಹೇಳ್ಕೊಡ್ತೀನಿ ಅಕ್ಕಪಕ್ಕದಲ್ಲಿರೋ ಮಕ್ಳಿಗೆಲ್ಲ. ನಾನು ಗಾಯಕಿ ಆಗಬೇಕು ಅಂತ ಟ್ರೈ ಮಾಡ್ತಿದ್ದೀನಿ, ಅದು ನಂಗೆ ಎಲ್ಲೋ ಸಿಗ್ತಾ ಇಲ್ಲ ಗುರುಜಿ.
ಹ್ಞೂ ಹ್ಞೂ
ಅದಕ್ಕೋಸ್ಕರ ಕೇಳೋಣ ನೋಡೋಣ ಅದು.
ನೀವು ಗಾಯಕಿಗಿನ ಹೆಚ್ಚಾಗಿ ನೀವು ಟೀಚರ್ ಆಗ್ತೀರಾ.
ಹಾಂ ಹೌದಾ?
You are a teacher, ಅರ್ಥ ಆಯ್ತಾ?
ಹ್ಞೂ ಹ್ಞೂ ಹ್ಞೂ
You are not a singer. ನಿಮಗೆ ನೀವು ಗಾಯನ ಮಾಡಿ ಫೇಮಸ್ಗಿನ ಹೆಚ್ಚಾಗಿ ನೀವು ಒಂದು ಸಾವಿರಾರು ಜನ ವಿದ್ಯಾರ್ಥಿಗಳಿಗೆ ಹೇಳ್ಕೊಟ್ಟು ಫೇಮಸ್ ಆಗೋ ಕಾಂಬಿನೇಷನ್ನೇ ನಾಲ್ಕನೇ ಮನೆ, ಒಂಬತ್ತನೇ ಮನೆ.
ಹ್ಞೂ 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 ಹ್ಞೂ
ಇಲ್ಲಿ ರಾಹು ದಶೆ ಬಂದಾಗ ನೀವು ಫೇಮಸ್ ಆಗ್ತೀರಾ ಆ್ಯಸ್ ಎ ಟೀಚರ್.
ಹ್ಞೂ ಹ್ಞೂ
ಸಾಕಷ್ಟು ಜನ ಒಳ್ಳೊಳ್ಳೆ ಟಾಪಲ್ಲಿರ್ತಕ್ಕಂಥವ್ರಿಗೆಲ್ಲ ಹೇಳ್ಕೊಡ್ತೀರಾ. ಟೂ ತೌಸಂಡ್ ತರ್ಟಿ ಆದ ಮೇಲೆ, ಟೂ ತೌಸಂಡ್ ತರ್ಟಿ ಆದ ಮೇಲೆ ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ.
ಹ್ಞೂ ಹ್ಞೂ
ಇಲ್ಲಿ ನಿಮಗೆ ಟೀಚಿಂಗ್ ಲೈನಲ್ಲಿ ರಾಹು ನಿಮಗೆ ಮುಂದೆ ಫ್ಯೂಚರಲ್ಲಿ ಟಾಪ್ ಕ್ವಾಲಿಟಿ ಕೊಡುತ್ತೆ. ಬಲಗೈ ಮಧ್ಯದ ಬೆರಳಿಗೆ ಒಂದು ಗೋಮೇಧಿಕ ಗೋಲ್ಡನ್ ಹೆಸೊನೈಟ್ ಹಾಕೊಳ್ಳಿ.
ಹ್ಞೂ ಹ್ಞೂ ಹ್ಞೂ
ಓಂ ವದವದ ವಾಗ್ವಾದಿನಿ ಸ್ವಾಹ ಈ ಮಂತ್ರನ ಯಥೇಚ್ಛವಾಗಿ ಹೇಳ್ತಾ ಇರಿ.
ಹ್ಞೂ
ನಿಮ್ಮ ಸ್ವರ ಎಂಟೈರ್ ಇಂಡಿಯಾ ಬಿಟ್ಟು ಇಂಡಿಯಾ ಇನ್ನು ಆಚೆಗೂ ಹೋಗುತ್ತೆ.
ಹ್ಞೂ ಹ್ಞೂ
ಅನ್ಲಿಮಿಟೆಡ್ ಹೇಳ್ತಾ ಇರಿ. ಓಂ ವದವದ ವಾಗ್ವಾದಿನಿ ಸ್ವಾಹ.
ಹ್ಞೂ
ಒಳ್ಳೆಯದಾಗಲಿ.
ಹಾಂ ಹಾಂ.
ಓಕೆ, ಧನ್ಯವಾದ ಮೇಡಮ್ ಕರೆ ಮಾಡಿದ್ದಕ್ಕೆ. ಇನ್ನು ಗುರುಜಿ, ಇವತ್ತಿನ ಕಾರ್ಯಕ್ರಮದಲ್ಲಿ ಹಾ ಹ್ಮ್
ಇವರು ಅಷ್ಟೇ jyotishya ಕಲ್ತ್ರೆ ಆರು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಏನು ಮಾಡಬೇಕು ಅಂತ ತಿಳ್ಕೊಳ್ತಾರೆ ನೋಡಿ. ಇದೇ ಕನ್ಫ್ಯೂಷನ್ನು, ಇದೇ ಕನ್ಫ್ಯೂಷನ್ನು ನಿಮಗೂ.
ಹೌದು.
ಯಾರು ಕಾಲ್ ಸಿಕ್ಕಿಲ್ವಲ್ಲ ವೀಕ್ಷಕರಿಗೆ, ನಿಮಗೂ ಅಷ್ಟೇ. ಈ ಪ್ರೋಗ್ರಾಮ್ ಮುಗಿದ ತಕ್ಷಣ ಕೂತ್ಕೊಂಡು ರಿಲ್ಯಾಕ್ಸ್ ಮಾಡಿ. ಆರು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ನಮ್ಮ ಜೀವನದಲ್ಲಿ ಏನು ಮಹಾ ಅದು, ಕೊಟ್ಟು ನೋಡ್ಬಿಟ್ಟು ಜೈಕಾರ ಹಾಕ್ಬಿಡೋಣ ಬನ್ನಿ. ಗ್ಯಾರಂಟಿ ಹೇಳ್ತೀನಿ, ನಿಮ್ಮ ಜೀವನದಲ್ಲಿ ಹಣೆ ಬರಹ ಏನಿದೆ ಅಂತ ತೋರಿಸ್ತೀನಿ. ದೇವರ ದರ್ಶನ ಆಗುತ್ತೆ. ದೇವ್ರನ್ನ ಅಲ್ಲಿ ಇಲ್ಲಿ ಹುಡ್ಕೊಂಡು ಹೋಗ್ಬೇಡಿ. ಭಕ್ತರಿರೋ ಕಡೆ ದೇವ್ರು ಬರ್ತಾನೆ, ತಿಳ್ಕೊಳ್ಳಿ. ಭಕ್ತರಿರೋ ಕಡೆ ದೇವ್ರು ಬರ್ತಾನೆ. jyotishya ಕಲೀರಿ, ನೀವು ಭಕ್ತರಾಗಿ ದೇವ್ರು ನಿಮ್ಮ ಹತ್ರನೇ ಬಂದು ತೋರಿಸ್ತಾನೆ, ಹಿಂಗೆ ಹಿಂಗಿದೆ ನಿನ್ನ ಜೀವನ, ಸುಮ್ಮನೆ ಆರಾಮಾಗಿ ಇದ್ಬಿಡು. ದೇವರಿಗೆ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ದೊಡ್ಡ ನಿಂಬೆಹಣ್ಣು ಹಿಂಗೆ ಮಡಚಿ ಹಾಕಿ ಪೂಜೆ ಮಾಡಿದ ತಕ್ಷಣ ಅವನೇನು ತೃಪ್ತಿ ಆಗಲ್ಲ. ಅವೆಲ್ಲ ಒಂದು ರಿಚುವಲ್ಸ್ ಅಷ್ಟೇ. Ritual is never a spiritual.
Ritual is never a ritual. Saturday ನನ್ನ ಫ್ರೀ ಕ್ಲಾಸಸ್ ಇದೆ, ಜಾಯ್ನ್ ಆಗಿ. ಮೇಲ್ಗಡೆ ಕೊಟ್ಟಿರ್ತಕ್ಕಂಥ ನಂಬರ್ಗೆ ಜಾಯ್ನ್ ಆಗಿ.
ಓಕೆ, ಧನ್ಯವಾದ ಗುರುಜಿ.
ಸರ್ವೇ ಜನ ಸುಖಿನೋ ಭವಂತು.
ಇನ್ನು ಈಗ ಇವತ್ತಿನ ಕಾರ್ಯಕ್ರಮದಲ್ಲೂ ಕೂಡ ಹೇಳಿದ್ವಿ ಜ್ಯೋತಿಷ್ಯ ಕಲಿಯೋದು ಎಷ್ಟು ಇಂಪಾರ್ಟೆಂಟ್ ಆಗಿದೆ ಅಂತ. ಹಾಗಾಗಿನೇ ವಿಶ್ವದೆಲ್ಲೆಡೆಯಿಂದ ಅರವತ್ತೈದು ಸಾವಿರ ವಿದ್ಯಾರ್ಥಿಗಳು ಗುರುಜಿಯವರಿಂದ ಜ್ಯೋತಿಷ್ಯವನ್ನ ಕಲ್ತಿದ್ದಾರೆ. ಅವರಲ್ಲಿ ಒಬ್ಬರ ಅನಿಸಿಕೆ ಅಭಿಪ್ರಾಯ ಇಲ್ಲಿದೆ. ಇದಾಗಿತ್ತು ಇವತ್ತಿನ nakshatra nadi ವಿಶೇಷ ನೇರ ಪ್ರಸಾರ ಕಾರ್ಯಕ್ರಮ. ನೋಡ್ತಾ ಇರಿ Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
ಇವತ್ತು ನಡೀತಾ ಇರತಕ್ಕಂಥ ಡಾಕ್ಟ್ರೇಟ್ ಮತ್ತು ಪಿ ಜಿ ಡಿ ಪ್ರೋಗ್ರಾಮ್ ಏನಿದೆ, ಡಾಕ್ಟರ್ dinesh guruji ಯಾವುದೇ ಗುರೂಜಿ ಮಾಡದಿರತಕ್ಕಂಥ ಕ್ಲಾಸನ್ನು ಅವ್ರು ಮಾಡ್ತಾರೆ. ಈ ಜ್ಯೋತಿಷ್ಯ ಅನ್ನೋ ಒಂದು ವಿಶಾಲವಾದ ಪ್ರಪಂಚನ ಪ್ರತಿಯೊಬ್ಬ ಜನರಿಗೂ ಮನವರಿಕೆ ಆಗೋ ಥರ ಎಳೆ ಎಳೆಯಾಗಿ ಬಿಡಿಸಿ ಅವ್ರಿಗೆ ತುಂಬ ಸಿಂಪ್ಲಿಫೈಡ್ ಮ್ಯಾನರಲ್ಲಿ ಜನ ಕಲಿಯೋ ಥರ ಮಾಡ್ತಾರೆ. ಸೊ ಅವರು ಹೇಳ್ಕೊಟ್ಟಿರುವಂಥ ಸುಮಾರು ಇದುವರೆಗೂ ಹನ್ನೆರಡು ಸಾವಿರ ಜನ ವಿದ್ಯಾರ್ಥಿಗಳಿದ್ದಾರೆ. ಈ ಕೆಲಸನ ಈ ಈ ಗುರೂಜಿ dinesh guruji ಬಿಟ್ಟರೆ ಬೇರೆ ಯಾರೂ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ, ಯಾರೂ ಆ ಪ್ರಯತ್ನನೂ ಮಾಡಿಲ್ಲ. ಸೊ ಅವರು ಒಂದು ಸಮಾಜಕ್ಕೆ ಒಂದು ಒಳ್ಳೆ ಕೊಡುಗೆ ಕೊಡ್ತಿದ್ದಾರೆ. ಮತ್ತು ಈ ಕತ್ತಲೆಯಲ್ಲಿ ಏನಂದ್ರೆ ಯಾರು ಕಷ್ಟದಲ್ಲಿದ್ದಾರೆ ಅವ್ರಿಗೆ ಒಳ್ಳೆ ದಾರಿದೀಪ ಅಂತ ತೋರಿಸೋದಕ್ಕೆ ಒಂದು ಆವಿಷ್ಕಾರ ಮಾಡ್ತಿದ್ದಾರೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. Thank you.